ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೂದುಗುಂಪ ವಲಯ ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ಮರಳನಹಳ್ಳಿ ಶಾಲೆಯ ಮಕ್ಕಳು ಭಾಗವಹಿಸಿ ಆ ಒಂದು ಕ್ರೀಡಾಕೂಟದಲ್ಲಿ ಹಲವು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದು, ಬಾಲಕರ ಖೋಖೋ ಪ್ರಥಮ ಮತ್ತು ಬಾಲಕಿಯರ ಖೋಖೋ ಪ್ರಥಮ ಪಡೆದಿದ್ದು, ರಿಲೇ ಪ್ರಥಮ ಪಡೆದಿದ್ದು, ನಾಲ್ಕುನೂರು ಮೀಟರ್ ಓಟ ಪ್ರಥಮ ಆ, ಮತ್ತು ಉದ್ದ ಜಿಗಿತ ಪ್ರಥಮ, ಎತ್ತರ ಜಿಗಿತ ಪ್ರಥಮ, ಇಷ್ಟು ಹಲವು ಪ್ರಶಸ್ತಿಗಳನ್ನು ಶಾಲೆಗೆ ತಂದಿದ್ದು, ಆ, ಗ್ರಾಮಸ್ಥರ ಮೆಚ್ಚುಗೆ ಪಾತ್ರರಾಗಿದ್ದು ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕ ಬಳಗವು ಮತ್ತು ಗ್ರಾಮಸ್ಥರು ಈ ಒಂದು ಮುದ್ದು ಮಕ್ಕಳನ್ನು ವಿಶೇಷವಾಗಿ ಅಭಿನಂದನೆ ಮೂಲಕ ಆ, ಪ್ರೋತ್ಸಾಹಿಸಿದರು.
ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಂದು ನಮ್ಮ ಶಾಲೆಯಲ್ಲಿ ಬೂದುಗುಂಪ ವಲಯ ಮಟ್ಟದ ವಲಯ ಮಟ್ಟದ ಖೋ ಕ್ರೀಡೆ ಕ್ರೀಡೆದಲ್ಲಿ ಖೋ ಖೋ ಗಂಡು ಹೆಣ್ಣು ಸ್ಪರ್ಧೆಯಲ್ಲಿ ಗೆದ್ದಿದ್ದಾರೆ, ಪ್ರಥಮ ಸ್ಥಾನ ತಂದಿದ್ದಾರೆ. ಅದಕ್ಕಾಗಿ ನಾ ಅದಕ್ಕೆ ನಮಗೆ ಖುಷಿ ಆಯಿತು. ಮತ್ತೆ ಎತ್ತರ ಎತ್ತರ ಜಿಗಿತ, ಉದ್ದ ಜಿಗಿತ, ನಾಲ್ಕುನೂರು ಮೀಟರ್ ರಿಲೆಯಲ್ಲಿ ಪ್ರಥಮ ಸ್ಥಾನ ತ ತಗೊಂಡು ಬಂದಿದ್ದೇವೆ. ಅದಕ್ಕಾಗಿ ನಮಗೆ ಖುಷಿಯಾಗಿದೆ. ನಮ್ಮ ಸರ್ ನಮಗೆ ಕಲಿಸಿದ್ದಾರೆ, ಅವರಿಗೆ ನಾವು ಧನ್ಯವಾದ ಧನ್ಯವಾದಗಳು ಹೇಳುತ್ತೇವೆ.
ವಲಯದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೇವೆ. ಹೈ ಜಂಪು, ರಿಲೇ ನಾಲ್ಕುನೂರು ಮೀಟ್ರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದೇವೆ. ನಮ್ಮ ಸರ್ಸ್ ಕೂಡ ಅದರಲ್ಲಿ ಭಾಗವ ಭಾಗವಹಿಸಿ ಕಲಿಸಿದ್ದಾರೆ.
ಕಲಿಸಿ.
ಅವರಿಗೂ ಧನ್ಯವಾದ ಹೇಳುತ್ತಾ.
ಈ ದಿನದಂದು ಬುದುಗುಂಪ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆ ಪ್ರಥಮ ಸ್ಥಾನವನ್ನು ಪಡೆದಿದೆ. ಖೋ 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 ಆಟದಲ್ಲಿ ನಮ್ಮ ಶಾಲೆ ಹೆಣ್ಣು ಗಂಡು ಪ್ರಥಮ ಸ್ಥಾನವನ್ನು ಪಡೆದಿದೆ. ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡು ಎಸೆತ, ಎಲ್ಲ ಆಟೋಟಗಳಲ್ಲಿ ನಮ್ಮ ಶಾಲೆ ಪ್ರಥಮ ಸ್ಥಾನವನ್ನು ಪಡೆದಿದೆ. ನಮ್ಮ ಶಿಕ್ಷಕರಿಗೆ, ನಮ್ಮ ಸ್ನೇಹಿತರಿಗೆ ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.